ತುಂಬಾ ಜನಕ್ಕೆ ಕೆಲವೊಂದು ಬಾಡಿ ಆರ್ಗನ್ಸ್ ವೀಕ್ ಆಗ್ಬಿಟ್ಟು ತಣ್ಣಗಾಗ್ಬಿಟ್ಟು ಪದೇ ಪದೇ ಇನ್ಫೆಕ್ಷನ್ ಆಗ್ತಿರುತ್ತೆ. ಯಾರಿಗೆ ಆ ಥರ ಆಗ್ತಿದೆ? ಎನಿಬಡಿ? ಕೆಲವ್ರಿಗೆ ಪದೇ ಪದೇ ಲಂಗ್ಸ್ ಕೋಲ್ಡ್ ಆಗುತ್ತೆ, ಕಾಫ್ ಆಗುತ್ತೆ. ಇನ್ನು ಕೆಲವರಿಗೆ ಪದೇ ಪದೇ ಯೂರಿನ್ ಇನ್ಫೆಕ್ಷನ್ ಆಗುತ್ತೆ, ಕೆಲವರಿಗೆ ಲೂಸ್ ಮೋಷನ್ ಆಗುತ್ತೆ. ಸ್ಟಮಕ್ ಅಂದ್ರೆ ಏನು? ಹೊಟ್ಟೆ. ಸೊ ನಿಮ್ಮ ಯಾವುದೇ ಒಂದು ಅಂಗ ಪದೇ ಪದೇ ಇನ್ಫೆಕ್ಷನ್ ಆಗ್ತಾ ಇದೆ ಅಂದ್ರೆ ಅದರ ಅರ್ಥ ಆ ಆರ್ಗನ್ ಅಲ್ಲಿ, ಆ ಒಂದು ಅಂಗದಲ್ಲಿ ಬಿಸಿ ಇಲ್ಲ. ಬಿಸಿನ ಸೃಷ್ಟಿ ಮಾಡೋದು ಹೇಗೆ? ಇನ್ನೊಂದು ದಾರಿ ಇದೆ. ಅಲ್ಲಿ ರೆಡ್ ಹಾಕಿದ್ರೆ ಬಿಸಿ ಆಗುತ್ತೆ, ಬಟ್ it's not good. ಯಾಕೆ ಹೇಳಿ? ಆಲ್ರೆಡಿ ಹೈಪರ್ ಇರೋದನ್ನ ಇನ್ನೂ ಹೈಪರ್ ಮಾಡಿದ್ರೆ ಇನ್ನೂ ವೀಕ್ ಆಗುತ್ತೆ. ಸೊ ಹಾಗಾಗಿ ನೀವು ರೆಸ್ಟ್ ಮಾಡಿಸ್ಬೇಕು. ಅದಕ್ಕೆ ನಮ್ಮ ಹಿರಿಯರು ಏನ್ ಮಾಡಿದ್ದಾರೆ ಅಂತಂದ್ರೆ, ಈ ಕಳ್ಳನ ಮಗ ಸುಮ್ಮನೆ ಹೇಳಿದ್ರೆ ಮಾಡಲ್ಲ ಅಂತೇಳಿ ಒಂದು ಧರ್ಮದ ಹೆಸರಿನ ಮೇಲೆ, ಒಂದು ಸಂಪ್ರದಾಯದ ಹೆಸರಿನ ಮೇಲೆ ಹೇಳ್ತಾರೆ. ಏನಂತ? ಏಕಾದಶಿ ದಿನ ಊಟ ಮಾಡಬೇಡಿ, ರಂಜಾನ್ ಟೈಮಲ್ಲಿ ಊಟ ಮಾಡಬೇಡಿ, ಓಕೆ, ವಾರ ಇರಿ, ಒಪ್ಪತ್ತಿರಿ. ಯಾಕೆ? ಸ್ಟಮಕ್ಕಿಗೆ ಒಂದು ಗ್ಯಾಪ್ ಬೇಕು, ರೆಸ್ಟ್ ಬೇಕು. ನಾನು ಇದು ಸ್ಟಮಕ್ ಹೊಟ್ಟೆಗೆ ಮಾತ್ರ ಹೇಳ್ತಾ ಇಲ್ಲ, ಪ್ರತಿಯೊಂದಕ್ಕೂ ಹೇಳ್ತಾ ಇದ್ದೀನಿ. ಇವತ್ತು ನಿಮ್ಮ ಅಪ್ಪನೋ ತಾತನೋ 90 ವರ್ಷ ಆರಾಮಾಗಿದ್ರು ಅಂತಂದ್ರೆ ಅದಕ್ಕೆ ಕಾರಣ ಅವ್ರದ್ದು ವರ್ಕ್ ರೆಸ್ಟ್, ವರ್ಕ್ ರೆಸ್ಟ್ ಹಂಗಿತ್ತು. ಮಳೆ ಬಂತಾ ಜೂನ್ ತಿಂಗಳು, ಉತ್ತೋದು ಬಿಚ್ಚೋದು ನೆಲ ಹಚ್ಚೋದು ಅದು ಇದು ಎಲ್ಲ ಮಾಡ್ತಾರೆ. ಸಂಕ್ರಾಂತಿ ತಟ್ಟಿಗೆ ಎಲ್ಲ ಕೆಲಸ ಮುಗೀತು. ಫೆಬ್ರವರಿ ಮೇ ಜೂನ್ ಖಾಲಿ. ಫೆಬ್ರವರಿ ಮಾರ್ಚ್ ಏಪ್ರಿಲ್ ಮೇ 4 ತಿಂಗಳು ಯಾವ ರೈತನು ಏನೂ ಕೆಲಸ ಮಾಡಲ್ಲ. ತಲೆ ಖಾಲಿ, ಬಾಡಿ ಖಾಲಿ, ಎಲ್ಲ ಆರ್ಗನ್ ರಿಜ್ಯುನೇಟ್ ಆಗುತ್ತೆ. ಯಾರಾದ್ರೂ ಒಬ್ಬ ಟ್ರೂ ಫಾರ್ಮರ್ ಇದ್ದಾರೆ ಅಂದ್ರೆ, ಸಾಂಪ್ರದಾಯಸ್ಥ ರೈತರಿದ್ದಾರೆ ಅಂದ್ರೆ ಅವರಿಗೆ ಜೀರೋ ಕಲರ್ ಬೇಕಾಗಿಲ್ಲ. ಮಳೆ ಬಂತು ಉತ್ತು ಬೆಳಿತಾನೆ, ಆಮೇಲೆ ಅವನು ರೆಸ್ಟು, ಅವನ ಹೊಲಕ್ಕೂ ರೆಸ್ಟ್. ಈಗಿನ ರೈತರು ಹೆಂಗದಾರ? ಏ ಆಕ್ರಲ್ಲಿ ಒಂದ್ ಬೋರು, ಸುಗ್ಗಿಗೊಂದ್ ಬೆಳೆ, ಬ್ಯಾಸಿಗೊಂದ್ ಬೆಳೆ, ತೆಗ್ರಲ್ಲೇ ದುಡ್ಡು ಬರ್ತೈತೆ. ಅವನಿಗೂ ರೆಸ್ಟ್ ಇಲ್ಲ, ಹೊಲಕ್ಕೂ ರೆಸ್ಟ್ ಇಲ್ಲ.
ಪಾಪ ಹೊಲಕ್ಕೆ ರೆಸ್ಟ್ ಇಲ್ಲಲ್ಲ, ಅದು ಹೊಸ ಬೆಳೆನ ಕ್ರಿಯೇಟ್ ಬೆಳೆಸಕ್ ಆಗ್ತಾ ಇಲ್ಲ ಅದಕ್ಕೆ. ಆ ಹೊಲಕ್ಕೆ ನಾವೇನ್ ಮಾಡ್ತಿದ್ವಿ ಅದಕ್ಕೆ, ಒಂದ್ 4 ಚೀಲ ಫರ್ಟಿಲೈಸರ್ ತಂದಾಕ, DAP ಹಾಕು, ಯೂರಿಯಾ ಹಾಕು, ಪಟಾಸ್ ಹಾಕು, ಒಂದು ಜಿಂಕ್ ಹಾಕು. ಸೊ ಆರ್ಟಿಫಿಷಿಯಲ್ ಆಗಿ ಬೆಳೆಸ್ತದೆ ಇವತ್ತು. ಅದು ಹಾಕಿರೋದೆಲ್ಲ ನಮ್ಮ ಹೊಟ್ಟೆ ಬಂದು ಸೇರ್ತಾ ಇದೆ, ನಮ್ಮ ಹೊಟ್ಟೆನ ಇನ್ನಷ್ಟು ಹಾಳು ಮಾಡ್ತಾ ಇದೆ. ಸೊ it's A ಪ್ರಕೃತಿ ನಿಯಮ. ಇವತ್ತು ನೀವೊಂದು ಗಿಡ ನೋಡ್ಬೋದು, ಹೂವು ಹಣ್ಣು ಅದು ಇದು ಎಲೆ ಫುಲ್ ಸೂಪರ್ ಆಗಿರ್ತತೆ. ಅದೇ ಗಿಡನ ಡಿಸೆಂಬರ್ ಜನವರಿಗೆ ಹೋಗಿ ನೋಡಿ ಹೇಗಿರುತ್ತೆ, ಹೇಗಿರುತ್ತೆ? ಎಲ್ಲ ಎಲೆ ಎಲ್ಲ ಉದುರು ಬಿಟ್ಟು ಬೋಳಾಗಿರ್ತತೆ. ಪ್ರಕೃತಿ ಗೊತ್ತು, ರೈಸ್ ಆಗ್ಬೇಕು, ಫಾಲ್ ಆಗ್ಬೇಕು, ರೈಸ್ ಆಗ್ಬೇಕು, ಫಾಲ್ ಆಗ್ಬೇಕು. ಮನುಷ್ಯ ತುಂಬಾ ಬುದ್ಧಿವಂತ ಜೀವಿ, ಒಂದನ್ನೇ ನೆನ್ಪಿಟ್ಕೊಂಡಿದ್ದಾನೆ, ದುಡ್ಡು ಮಾಡು, ದುಡ್ಡು ಮಾಡು, ದುಡ್ಡು ಮಾಡು, ದುಡ್ಡು ಮಾಡು. ಯಾವ ಕಾನ್ಸೆಪ್ಟ್ಗಳು ಅವನ ತಲೆಗೆ ಹೋಗಲ್ಲ. ಹಾಗಾಗಿ it's our responsibility as a citizen. ಇದನ್ನ ನಾವು ಕಲಿಬೇಕು, ಈ ಸೈನ್ಸನ್ನ ನಾಲ್ಕು ಜನಕ್ಕೆ ಹೇಳಿ ಇದನ್ನ ಬೆಳೆಸ್ಬೇಕು, ಮುಂದಿನ ಜನ್ರೇಷನ್ಗೆ ನಾವು ಇದನ್ನ ಎತ್ತಿಡಬೇಕು. ನೋಡಿ, ನಮ್ಮ ತಾತ ಸೂಪರ್ ಆಗಿದ್ದ, ನಮ್ಮ ತಾತ ನಾವಪ್ಪ ಯಾವರೇಜ್ ಆಗಿದ್ದ, ನಾವು ಅಲ್ಲೆಲ್ಲಿಗೆ ಇದೀವಿ, ನಮ್ಮ ಮಕ್ಕಳು ಇನ್ನು ಹೇಳೋದೇ ಬೇಡ. ಇದಾಗಬಾರ್ದು ಅಂತಂದ್ರೆ ನಾನು ಎಲ್ರಿಗೂ ಒಂದೇ ಒಂದು ಹೇಳೋದು, ನಿಮ್ಮ ಲೈಫಲ್ಲಿ ಒಂದು ನೆನ್ಪಿಟ್ಕೊಳ್ಳಿ, rest is the best medicine. Rest ಅನ್ನೋದು ಬೆಸ್ಟ್ ಮೆಡಿಸಿನ್. ಬಟ್ ಯಾವ ಅಂಗಕ್ಕೆ ಒಂದೊಂದು ಅಂಗಕ್ಕೆ ಬೇರೆ ಬೇರೆ ಥರ ಕೊಡ್ಬೇಕು ನಾವು. ಸ್ಟಮಕ್ಗೆ ಯಾವ ಥರ ರೆಸ್ಟ್ ಕೊಡೋದು? ಅವಾಗ ಅವಾಗ ಉಪವಾಸ ಮಾಡಬೇಕು. ಇಲ್ಲ ಸರ್ ಗ್ಯಾಸ್ಟ್ರಿಕ್ ಐತೆ ನನಗೆ ಉಪವಾಸ ಇರೋಕ್ಕಾಗಲ್ಲ. ಯಾರಿಗಾದ್ರೂ ಗ್ಯಾಸ್ಟ್ರಿಕ್ ಇದೆ ಅಂತಂದ್ರೆ ಜ್ಯೂಸ್ ಕುಡ್ಕೊಂಡಿರಿ. ಇಲ್ಲ ಸರ್ ನನಗೇನು ಗ್ಯಾಸ್ಟ್ರಿಕ್ ಇಲ್ಲ, ಸ್ಟ್ರಾಂಗ್ ಆಗಿದ್ದೇನೆ, ಒಂದು ಊಟ ಬಿಡು, ನಾನೇನು ಮೂರಪ್ಪತ್ತು ಬಿಡು ಅಂತ ಹೇಳ್ತಾ ಇಲ್ಲ. ಯಾರೋ ರಾಯರ ಹೆಸರು ಹೇಳ್ಕೊಂಡು, ಶಿವನ ಹೆಸರು ಹೇಳ್ಕೊಂಡು, ಆಂಜನೇಯನ ಹೆಸರು ಹೇಳ್ಕೊಂಡು ಗುರುವಾರನೋ ಸೋಮವಾರನೋ ಭಾನುವಾರನೋ ಒಂದು ಒಪ್ಪತ್ತು ರಾತ್ರಿ ನಿಮ್ಮ ಸ್ಟಮಕ್ ತುಂಬಾ ಚೆನ್ನಾಗಿರುತ್ತೆ. ಈ ವಾರಗಳು ಮಾಡೋದ್ರಿಂದ ನಮ್ಮ ಹಿರಿಯರು ತುಂಬಾ ಚೆನ್ನಾಗಿದ್ರು.